ಕ್ಯಾಪ್ಟನ್ ಆದ ಗೌತಮಿ, ಗೌತಮಿ ಜೊತೆ ಹಾಡಲ್ಲ ಎಂದ ಮೋಕ್ಷಿತಾಗೆ ಭಾರಿ ಮುಖಭಂಗ. ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಾನು ಗೌತಮಿ ಜೊತೆಗೆ ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಎಂದು ಪಟ್ಟು ಹಿಡಿದಿದ್ದ ಮೋಕ್ಷಿತಾಗೆ ಭಾರಿ ಮುಖಭಂಗವಾಗಿದೆ. ಯಾಕೆಂದರೆ ಗೌತಮಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಉತ್ತಮವಾಗಿ ಆಡಿ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಇದರಿಂದ ಗೌತಮಿ ಜೊತೆಗೆ ಆಡಿದರೆ ಸೋಲುವ ಭಯ ಹೊಂದಿದ್ದ ಮೋಕ್ಷಿತಾಗೆ ಈಗ ಮುಜುಗರವಾಗಿದೆ. ಮನೆಯ ಇತರ ಸದಸ್ಯರು ಗೌತಮಿ ಆಟಕ್ಕೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಗೌತಮಿ ಖುಷಿಯಾಗಿ ಕ್ಯಾಪ್ಟನ್ ರೂಮ್ ಪ್ರವೇಶ ಮಾಡಿರುವುದು ಕೂಡ ಹಿಂದಿನ ಸಂಚಿಕೆಯಲ್ಲಿ ನೋಡುವ ಕುತೂಹಲವನ್ನ ಹೆಚ್ಚಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು, ಗೌತಮಿ, ಮೋಕ್ಷಿತಾ ಒಂದೇ ಟೀಮ್ ಅಂತ ಹೇಳಲಾಗ್ತಿತ್ತು. ಆದರೆ ಮಹಾರಾಜ ಟಾಸ್ಕ್ ವೇಳೆ ಮಂಜು ಹಾಗೂ ಗೌತಮಿ ವಿರುದ್ಧ ಮೋಕ್ಷಿತಾ ಕೋಪ ಮಾಡಿಕೊಂಡಿದ್ರು. ಆ ಕೋಪದಿಂದಲೇ ಗುಂಪುಗಾರಿಕೆಯಿಂದ ಹೊರಬಂದ ಮೋಕ್ಷಿತಾ ಕ್ಯಾಪ್ಟನ್ಸ್ ಟಾಸ್ಕ್ ಅನ್ನ ಆಡಲು ಗೌತಮಿಯ ಸಹಾಯವನ್ನು ಕೇಳಲ್ಲ ಎಂದು ಪಟ್ಟು ಹಿಡಿದಿದ್ರು. ಇದರಿಂದ ಬಿಗ್ ಬಾಸ್ ಮೋಕ್ಷಿತಾಗೆ ದೊಡ್ಡ ತಲೆದಂಡವೇ ನೀಡಬೇಕಾಗುತ್ತದೆ ಎನ್ನುವ ಎಚ್ಚರಿಕೆಯನ್ನು ಸಹ ನೀಡಿದರು. ಆದರೂ ಕೂಡ ಮೋಕ್ಷಿತಾ ಗೌತಮಿಯೊಂದಿಗೆ ಆಡುವ ಮನಸ್ಸು ಮಾಡಲಿಲ್ಲ. ಹೀಗಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಿಂದಲೇ ಹೊರಗುಳಿದ ಮೋಕ್ಷಿತಳನ್ನ ಬಿಟ್ಟು ಗೌತಮಿಗೆ ಕ್ಯಾಪ್ಟನ್ ಟಾಸ್ಕ್ ಆಡಲು ಅವಕಾಶ ನೀಡಲಾಗುತ್ತದೆ. ಈ ವೇಳೆ ಗೌತಮಿ ಉತ್ತಮವಾಗಿ ಆಟ ಆಡಿ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಇದು ಗೌತಮಿ ಅವರಿಗಿರುವ ಶ್ರದ್ಧೆ ಹಾಗೂ ಗೆಲ್ಲುವ ಛಲಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇತ್ತೀಚೆಗೆ ಗೌತಮಿ ಹಾಗೂ ಮಂಜು ಇವರಿಬ್ಬರನ್ನು ಒಬ್ಬೊಬ್ಬರನ್ನು ಬಿಟ್ಟು ಕೊಡುವುದಿಲ್ಲ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅಲ್ಲದೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮಂಜು ಹಾಗೂ ಗೌತಮಿ ಇಬ್ಬರು ಹಾಕಿಕೊಂಡಿದ್ದ ಸ್ಟ್ರಾಟಜಿ ಸ್ಪಾಂಜ್ಗೆ ಹೆಚ್ಚು ಚೂರಿ ಚುಚ್ಚಲಾಗಿತ್ತು. ಮನೆಯ ಇತರ ಸದಸ್ಯರು ಕೂಡ ಇವರನ್ನೇ ಟಾರ್ಗೆಟ್ ಮಾಡಿದರು. ಇದರಿಂದ ಮನೆಯಿಂದ ಹೊರಹೋಗುವ ಭಯ ಗೌತಮಿ ಅವರಿಗೆ ಆಟದಲ್ಲಿನ ಗಂಭೀರತೆಯನ್ನು ಹೆಚ್ಚಿಸಿತ್ತು. ಆದರೆ ಇದೆಲ್ಲವನ್ನ ಸವಾಲಾಗಿ ಸ್ವೀಕರಿಸಿದ ಗೌತಮಿ ಮೆಣಸಿನಕಾಯಿ ಹಾಗಲಕಾಯಿ ತಿಂದಷ್ಟೇ ಸುಲಭವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡಿ ಮನೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಇದರಿಂದ ಮೋಕ್ಷಿತಾಗೆ ಭಾರಿ ಮುಖಭಂಗವಾಗಿದೆ. ನಾನು ಸ್ವಾಭಿಮಾನ ಬಿಟ್ಟು ಹಾಡಲ್ಲ, ಗೌತಮಿ ಜೊತೆಗೆ ಹಾಡಿದರೆ ಸೋಲು ಖಚಿತ ಎಂದೆಲ್ಲ ಯೋಚಿಸಿದ ಮೋಕ್ಷಿತಾಗೆ ಆಟದ ಮೂಲಕ ಗೌತಮಿ ಉತ್ತರವನ್ನ ಕೊಟ್ಟಿದ್ದಾರೆ. ಗೌತಮಿ ಜೊತೆಗೆ ಹಾಡಲ್ಲ ಎಂದಿದ್ದ ಮೋಕ್ಷಿತಾ ಕ್ಯಾಪ್ಟನ್ ಗೌತಮಿ ಮಾತು ಕೇಳ್ತಾರಾ ಎನ್ನುವ ಕುತೂಹಲ ಮೂಡಿದೆ. 3 ದಿನಗಳಲ್ಲಿ ಬಿಗ್ ಬಾಸ್ ಇನ್ನಷ್ಟು ಕುತೂಹಲ ಮೂಡಿಸುವುದರಲ್ಲಿ ಅನುಮಾನವೇ ಇಲ್ಲ. ಒಟ್ಟಿನಲ್ಲಿ ಟಾಸ್ಕ್ ವಿಚಾರದಲ್ಲಿ ಗೌತಮಿ ಅವರು ತಮ್ಮನ್ನು ತಾವು ಸಾಬೀತುಪಡಿಸಿದ್ದಾರೆ. ಇದರಿಂದ ಮನೆ ಮಂದಿಗೆಲ್ಲ ಪರೋಕ್ಷವಾಗಿ ಉತ್ತರ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ಯಾವ ಆಟ ಹೇಗಿರಲಿದೆ ಎನ್ನುವುದನ್ನ ಕಾದ್ ನೋಡಬೇಕು ಇದು ವೀಕ್ಷಕರೇ. ಆದರೆ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದಂತಹ ಗೌತಮಿ ಅವರನ್ನ ನೋಡಿ ಮೋಕ್ಷಿತಾ ಅವರು ಒಂದು ಬೇಸರವನ್ನ ಹೊರಹಾಕಿದಂತೂ ಸಹಜವಾಗಿ ವಿಡಿಯೋದಲ್ಲಿ ನೀವು ನೋಡಬಹುದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.